ಮಾತರೆಗ್ಲ ಸೊಲ್ಮೇಲು ನಮಸ್ಕಾರ. UDUPI RUCHI ಫುಡ್ ಚಾನೆಲ್ಗೆ ಸ್ವಾಗತ. ಇವತ್ತು ಸಣ್ಣ ಆಲೂಗೆಡ್ಡೆ ತವಾ ಫ್ರೈ ಮಾಡ್ತಾ ಇದ್ದೀವಿ. ಇದು ತುಂಬ ರುಚಿಕರವಾಗಿರ್ತದೆ. ಇದನ್ನು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇದನ್ನು ಮಾಡಿ ನೋಡಿ, ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲು ಅರ್ಧ ಕೆ ಜಿ ಸಣ್ಣ ಆಲೂಗೆಡ್ಡೆಯನ್ನು ತೊಳೆದುಕೊಂಡು ಎರಡು ಮೂರು ಸೀಟಿ ಹಾಕಿ ಬೇಯಿಸ್ಕೊಳ್ಳಿ. ಇದರ ಸಿಪ್ಪೆಯನ್ನು ತೆಗೆದಿಡಿ. ಈಗ ಬಾಣಲೆಯನ್ನು ಬಿಸಿ ಮಾಡಿ ಎರಡು ಚಮಚ ಎಣ್ಣೆ ಹಾಕಿ, ಅರ್ಧ ಚಮಚ ಕಡಲೆಬೇಳೆ, ಅರ್ಧ ಚಮಚ ಉದ್ದಿನಬೇಳೆ ಹಾಕಿ, ನಂತರ ಜೀರಿಗೆ ಒಂದು ಚಮಚ ಹಾಕಿ ಹುರಿಯಿರಿ. ಈಗ ಕರಿಬೇವೆಲೆ ಎರಡು ಹಸಿಮೆಣಸಿನಕಾಯಿ ಹಾಕಿ, ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸಿ ಚೆನ್ನಾಗಿ ತುರಿಕೊಳ್ಳಿ. ಅರಿಶಿನ ಹುಡಿ ಅರ್ಧ ಚಮಚ, ಗರಂ ಮಸಾಲ ಹುಡಿಯನ್ನು ಸೇರಿಸಿ, ಇದಕ್ಕೆ ಬೇ ಸಿಪ್ಪೆ ತೆಗೆದ ಆಲೂಗೆಡ್ಡೆಯನ್ನು ಸೇರಿಸ್ಕೊಂಡು ಹುರಿಯಿರಿ. ಒಂದು ಚಮಚ ಉಪ್ಪನ್ನು ಹಾಕಿ. ಈಗ ಹಾಲಿನ ಕೆನೆಯಿಂದ ಮಾಡಿದ ಗಟ್ಟಿ ಮೊಸರನ್ನು ಒಂದು ಚಮಚ ಸೇರಿಸಿ, ಅದರಲ್ಲಿ ಆಲೂಗೆಡ್ಡೆಯನ್ನು ಹುರಿಯುತ್ತಾ ಇರಿ. ಇದಕ್ಕೆ ಅರ್ಧ ಚಮಚ ಅಚ್ಚ ಖಾರದ ಪುಡಿಯನ್ನು ಸೇರಿಸಿ, ಎಲ್ಲವನ್ನು ಚೆನ್ನಾಗಿ ಹುರಿಯಿರಿ. ಈ ಎಣ್ಣೆ ಮಸಾಲ ಎಣ್ಣೆ ಬಿಡಲು ಶುರುವಾಗುತ್ತದೆ. ಕೆಲವು ನಿಮಿಷಗಳ ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ. ಸಣ್ಣ ಆಲೂಗೆಡ್ಡೆ ತವಾ ಫ್ರೈ ರೆಡಿ ಆಯಿತು. ಇದನ್ನು ಪರೋಟ, ಜೋಳದ ರೊಟ್ಟಿ ಜೊತೆ ತಿನ್ಬೋದು.